ಹಂಗೆಲ್ಲ ಅನ್ಬೇಡಿ. ಈಗ ಎಮ್ ಎಲ್ ಎ ಕಡೆಯಿಂದನೇ ಇದು ನಡೀತಾ ಇರೋದಕ್ಕಂತ ಬನ್ನಿ ನಿಮಗೋಸ್ಕರ. I M Y ಹೊಡ್ಕೊಳ್ಳಿ. I M Y ಇಪ್ಪತ್ನಾಲ್ಕು ಅರವತ್ತು ಹನ್ನೆರಡು ಒಂಬತ್ತು.
I M Y
ಇಪ್ಪತ್ನಾಲ್ಕು ಅರವತ್ತು ಹನ್ನೆರಡು ಒಂಬತ್ತು. ಇದು ಈ ಮನೆಗೆ ನೀವೇ ಯಜಮಾನ, head of the family.
Rajamma.
Chennamma.
ಸ್ವಲ್ಪ ನಿಧಾನ
ಸುಮ್ಮನೆ ಓಸಿ. ನೆಕ್ಸ್ಟು ಇಸ್ವಿ ಎರಡು ಸಾವಿರದ ಸಾವಿರದ ಒಂಬೈನೂರ ಅರವತ್ತು.
ಸಾವಿರದ ಒಂಬೈನೂರ ಅರವತ್ತು.
ಒಂದು ಒಂದು ಗಿರ್ಜಾಂಟಿದೆ ಮಾಡ್ಬೋದಾಗಿತ್ತು, ಕೊಟ್ಟೆ ಇಲ್ಲ.
ಮುಖ್ಯಸ್ಥರ ಐಡಿ, ಮುಖ್ಯಸ್ಥರ ಐಡಿ ಹೇಳಿ.
ಇವರೇ ಮುಖ್ಯಸ್ಥ, ಹೆಡ್ ಆಫ್ the family.
Girja ಬಾ.
I M
I M
So voter I ಡಿಗಳನ್ನ load ಮಾಡಿದ್ದೀವಿ ಮುಂಚೆನೆ. ಸೊ ವೋಟರ್ I ಡಿಗೆ ಲೋಡ್ ಮಾಡಿ ಈ ಥರ ಆ್ಯಪ್ ಇದೆ. ಇದನ್ನು ಈಗ ಯಾರೋ ಒಬ್ಬರು ಪುಟ್ಟಚಾರಿ ಅಂತ ಇದೆ, ಸೊ ಅವ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇದು ಇದು ಫಾರ್ಮ್ ಫಾರ್ಮ್ ಲೋಡ್ ಆಗುತ್ತೆ. ಫಾರ್ಮಲ್ಲಿ ನಾವೇನು
ಇದೇ ಚೀಲ ಫಲ ಎಲ್ಲದೆ.
ಬಿ ಪಿ ಎಲ್ ಕಾರ್ಡಲ್ಲಿ ಇದ್ದೀರಾ ಅಲ್ವಾ? ಬಿ ಪಿ ಎಲ್ ಕಾರ್ಡ್
ಇದೇನೋ ಇಲ್ಲಿ ಫಂಕ್ಷನ್ಗೆ ಬರ್ಕಕ್ ಬಂದವ್ರೆ.
Mobile number?
Mobile number
ಏನು ಕೆಲಸ ಮಾಡ್ತೀರಾ?
ಅವಳೇನು ಇಲ್ಲ ಕಣವ, ಮಾಡ್ದೆ
ವೃದ್ಧೆ. ವೃದ್ಧೆ.
ಮನೆ ಕೆಲಸ ಮಾಡ್ತಾಳೆ, ಇನ್ನೇನು ಮಾಡೋಳು.
ಏನು
ಜಮೀನು ಇದೆಯಾ ನಿಮ್ಮ ಹೆಸರಲ್ಲಿ? ನಿಮ್ಮ ಹೆಸರಲ್ಲಿ ಇದೆಯಾ ಜಮೀನು?
ನಂಗೆ ಆರ್ ಟಿ ಸಿ ನಂಬರ್ ಕೊಟ್ಟಿದ್ರು, ಮಾಹಿತಿನ ಬೇಕಾದ್ರೆ ಬರ್ಕೊಡ್ತಾರೆ. ನಿನ್ನೆ ಬಂದಿದೆ, ಇವರು ಬರ್ಸ್ಕೊಂಡು ಹೋಗಿದ್ದೇನೆ.
ಶಶಿ, ನಮ್ಮದು ಹಳೆ ಮನೆ ಹತ್ರದ್ದು.
ಒಂದು ನಿಮಿಷ.
ಜೈನ್.
ಎಪ್ಪತ್ತ್ಮೂರು ಬಾರ್ ಎರಡು.
ನಿಂತ್ಕೊಂಡಾರೆ.
ಹದಿಮೂರು ಕುಂಟೆ.
ಎತ್ತಗೋದ್ಲವಳ ಜಯ.
ಏನ್ ಬೆಳಿತೀರಲ್ಲಿ?
ಅವಳು ಓಡಾಡ್ತಾಳೆ, ನಮ್ಗೆ ಹೇಳಿಲ್ವಲ್ಲ ಅಂತಾಳೆ. ಹೋಗಪ್ಪ ಅಲ್ಲಿಗೆ.
ಮಳೆ ನೀರಾ?
ಕಾವಲಿ ನೀರೇ ಅಲ್ವಾ ಅದು?
ಹೊಡ್ಕತ್ತೀವಿ ಕಣವ ಪಂಪ್ ಸೆಟ್ಟಿಂದ.
ಕಾವಲಿ ನೀರು ಅದೇ, ಇದು ಪಂಪ್ ಸೆಟ್ ನೀರು ಅದೇ.
ಕಾವಲಿ ನೀರು.
ಎಲ್ಲಿ ಎಲೆ ಎಲ್ಲಿ ಎಲೆ ಎಲ್ಲಿ?
ದೇವರಾಯ ದೇವರಾಯ.
ದೇವರಾಯಪಟ್ಟಣ.
ಅದು ಕೇಳವ, ಆಮಿ ಇನ್ಸ್ಪೆಕ್ಟರ್ ಕೇಳವಳಿ ಹೇಳ್ತಾಳೆ.
ಕನ್ನಟ್ಟಿ.
ಅವ್ರದ್ದೇ ಅಣ್ಣ ತಮ್ಮಂದಿರು.
ಕೋಳಿ.
ಹಸು ಎಷ್ಟು?
ಈಗ ನೂರು ಕುರಿ ಆಡ್ಬಾರ್ದು ತಂದು ಕಟ್ಟಾನ. ಅದು ಯಾವತ್ತು ಮಾರ್ಕೊಳ್ಳೋಣ.
ಎಲ್ಲಿ?
ಏನಾರು ಮಾಡಿದ್ಯಾ? ಆಯ್ತು, ಎಂಟ್ರಿ ಮಾಡ್ತೀನಿ.
ನಿಮಗೆ ಈಗ ಇಲಾಖೆವಾರು ಏನಾರು ಸಮಸ್ಯೆ ಇದ್ರೆ, ಇಲ್ಲದ್ರೆ ಬೀದಿ ಲೈಟಲ್ಲಿ ಏನಾರು ಸಮಸ್ಯೆ ಆಯ್ತಾ, ರೋಡೊಂದು ಏನಾರು ಸಮಸ್ಯೆ ಆಯ್ತಾ,
ಕೇಳ್ಕೊತಾರೆ. ನಾನೇನು ಇಲ್ಲೇನಿಲ್ಲ, ಅದಕ್ಕೆ
ನಿನ್ನ ವೈಯಕ್ತಿಕವಾಗಿ ಏನಾರ ಬೇಕು ಅಂತಂದ್ರೆ ನಾವ್ ಎಂಟ್ರಿ
ನನಗೇನಿಲ್ಲ.
ನೀ ಯಾರ ಜಗಳಕ್ಕೆ ಬಂದಿ ಯಾರ ಗೊತ್ತಾಗ.
ಮಾಡ್ತೀವಿ. ಯಾಕಂದ್ರೆ ಈಗ ಸರ್ ನೆಕ್ಸ್ಟ್ ಈಗ ಇದು ಬರ್ತಾರೆ ಅಲ್ವಾ, ನಿಮ್ಮ ಸಮಸ್ಯೆ ಏನಾರ ಎಂಟ್ರಿ ಮಾಡಿದ್ರೆ ಈಗ ಒಂದು ವಾರ ಫುಲ್ ಎಲ್ಲ ಇಲಾಖೆಯವರು ಇಲ್ಲೇ ಇರ್ತಾರೆ, ತಕ್ಷಣ ಪರಿಹಾರ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಹೇಳ್ತಾ ಇರೋದು, ನೀವು ಬಂದು ಕೇಳ್ಕೊಬೋದು.
ಸರಿ. ಹ್ಞೂ ಮಗ ಇದು ಅದೊಂದು ಮಾಡಿಸ್ಕೋಬೇಕು ಅಷ್ಟೇ ನಾವು.
ಭೌತಿಕತೆ ಆಗ್ಬೇಕಾ?
ಮಾಡ್ಕೊಡು.
ಅದ್ ಹೆಂಗ್ ನಿಮ್ಮನೆ ತಕೊಂಡ್
ಏ ಕರ್ಕೊ ಬರ್ತಾಳೆ ಹೋಗು.
ನಮ್ಮನೆ ತಕೊ ಅಲ್ಲಿ ಇನ್ನೊಂದಿನ ಈಗೆಲ್ಲ ತಂದಿದ್ದೀನಿ. ಏನ್ ನಾಳೆ ಬರ್ತೀವಿ ಅಲ್ಲಿ, ನಾಳೆ ಬರ್ತೀವಿ, ಎಲ್ಲ ರೆಡಿ
ಅಣ್ಣ ಹೋಗ್ರಪ್ಪ.
ಅಲ್ಲಿ ರೋಡ್ ಸಮಸ್ಯೆ ಇದೆ ಅಂತಂತಿದ್ರು, ಅದಕ್ಕೆ ಅಲ್ಲಿ.
ಮಾಡ್ಕೊಂಡು ನಾಳೆ ಬರ್ತೀವಿ. ಆ ಕಡೆ ಆ ಕಡೆ ದೂರ ಅಂತ ಬಂದಿಲ್ಲ, ಇಲ್ಲಿ ಮುಗಿಸ್ಬಿಟ್ಟು ಅಲ್ಲಿ ಬರ್ತೀವಿ.
ರೆಡಿ ಮಾಡಿ ಇಟ್ಕೊಳ್ಳಿ. ಆರ್ ಟಿ ಸಿ ಇದ್ರೆ ಗದ್ದೆದು ಜಮೀನು, PAN card, Aadhaar card, ನಿಮ್ಮವೇನಾದ್ರು ಸಮಸ್ಯೆಗಳಿದ್ರೆ list ಮಾಡಿ ಇಟ್ಕೊಳ್ಳಿ.
ರೆಡಿ ಮಾಡಿ ಆಧಾರ್ ಕಾರ್ಡು, R T C ನಾವು ಬಂದ ತಕ್ಷಣ ಹಾಂ
ರಸ್ತೆ ಆಗ್ಬೇಕು, ಬೀದಿ ದೀಪ ಆಗ್ಬೇಕು, ಏನಾಗ್ಬೇಕು ಮಾಹಿತಿ ಕೇಳ್ಬಿಟ್ಟು, ಎಷ್ಟ್ ಜಮೀನ್ ಐತೆ, ಎಲ್ಲೆಲ್ಲ ಐತೆ, ಎಷ್ಟ್ ಎಕರೆ ಐತೆ, ಅದಕ್ಕೆ ಏನೋ ರಿಜಿಸ್ಟ್ರೇಷನ್ ಆಗ್ಬೇಕಾ. ಈಗ ಭಾಗಗಳಾಗಿರಲ್ಲ, ವಿಭಾಗಗಳಾಗಿರಲ್ಲ, ಇನ್ನುವೇ ತಾತನ ಹೆಸರಲ್ಲಿ ಇರ್ತವೆ ಆಸ್ತಿಗಳು, ಇನ್ನು ನಿಮ್ಮ ಮನೆಯವ್ರ ಹೆಸ್ರಿಗೆ ಬಂದಿರಲ್ಲ, ಮಕ್ಳ ಹೆಸ್ರಿಗೆ ಬಂದಿರಲ್ಲ.
ನಮ್ದು ಒಂದ್ ಐತೆ ಬೇರೆ ಅಲ್ಲಿ ಮನೆ ಹತ್ರನೇ ಬರ್ತೀವಿ, ಅಲ್ಲಿ ಬಂದಾಗ ಮಾಹಿತಿ ಕೊಡಿ. ತಕೊಂಡಿರೋದು ಇನ್ನೂ ಆಗಿಲ್ಲ ಅದು ಹಾಗೆ.
ಹಾ, ಅದೇನಾರು ಭೌತಿಕತೆ ಆಗ್ಬೇಕಾ, ಇಲ್ಲ ಗೃಹಲಕ್ಷ್ಮಿ ಇದು ಅಮೌಂಟ್ ಎಲ್ಲ ಬರುತ್ತಾ? ವಯಸ್ಸೆಷ್ಟು ನಿಮ್ಗೆ?
ನಲ್ವತ್ತ ಏಳು.
ಮನೇಲಿ ಯಾರು ವಯಸ್ಸಾದವ್ರು ಇದ್ದಾರಾ? ಅರವತ್ತು ವರ್ಷ ಮೇಲ್ಪಟ್ಟವ್ರು, ಅವ್ರಿಗೆ ಏನಾರ ಅದು ಅರವತ್ತು ವರ್ಷದ ಮೇಲೆ ಮಾಸಾಶನ ದುಡ್ಡು ಬರ್ತಲ್ಲ, ಅದೆಲ್ಲ ಬರುತ್ತಾ?
ಹಾಂ, ಇಲ್ಲ ಇಲ್ಲ, ಅವ್ರು ಯಾರು ಇಲ್ಲ. ಸರಿ, ಅಲ್ಲೇ ಬರ್ತೀವಿ, ಅಲ್ಲೇ ಬಂದ ತಕ್ಷಣ ಎಲ್ಲ ರೆಡಿ ಮಾಡ್ಕೊಂಡಿರಿ, ಬಂದ್ ಮಾಡಿ.
ಆಯ್ತು, ನೀನ್ ಆಯ್ತು, ತಡಿ ನನಗೆ ನೋಡು.